ಮೇಡಮ್, ಇದು is not.
ನಿಮ್ಗೆ ಹೇಳಿದ್ವಿ ಅಲ್ವಾ, ಬರ್ತೀವಿ ಇರಿ ಆಫೀಸಲ್ಲಿ ಅಂತ.
ಆಫೀಸಿಗೆ ಬಂದಮೇಲೆ ನಮ್ಮ ಹೇಳಿದೆ ಮೇಡಮ್ ಅವ್ರಿಗೆಲ್ಲ ಗ್ರೂಪಲ್ಲಿ ಹಾಕಿದ್ದೀನಿ.
ಹಾ, ಹೇಳ್ಬೇಕಲ್ಲಮ್ಮ, ಎರಡು ದಿವಸ ಮುಂಚೆನೆ.
ಮೇಡಮ್, ನಿಮ್ಮ ಮಾತು, ಒಂದ್ ನಿಮಿಷ, ನಿಮ್ಮ ಮಾತು ಕೇಳಿಲ್ಲ ಅವರು.
ಮಾತು ಕೇಳಲ್ವಾ ಮೇಡಮ್ ನಿಮ್ಮ ಸ್ಟಾಫ್ನ?
ಹೇಳ್ತಾರೆ.
ಟಿ ಪಿ ಬಂದಿದೆ ಇಲ್ಲ. Take action them, dereliction of duty.
ಆಯ್ತು ಸರ್, ನೋಟಿಸ್ ಕೊಡ್ತೀನಿ.
ಯೋಗಾನಂದ್ ಇವ್ರು ಡಿ ಯು ಡಿ ಸಿ.
ಬರಕ್ಕೆ ಹೇಳಿ ಅವ್ರಿಗೆ.
ಯೋಗಾನಂದ್ ಅವರೇ, ಸಾಹೇಬ್ರು ಮಾತಾಡ್ತಾರೆ. ಇಲ್ಲಿ ನಿಮ್ಮ ಟಿ ಎಂ ಸಿ ಅಲ್ಲಿ ಇದೀವಿ ನಾವು, ಪುರಸಭೆ ಚಿಕ್ಕನಾಯಕನಹಳ್ಳಿ. ಸಾಹೇಬ್ರು ಮಾತಾಡ್ತಾರೆ.
ನೀವು ನಾವು ಬರ್ತೀವಿ ಅಂತ ಹೇಳಿದ್ರೆ ಬೇಕು ಅಂತ ಹೋಗಿದ್ದೀರಾ?
ಅಲ್ಲ, ಇವ್ರು ಯೋಗಾನಂದ್
ಇವರು
ಅಲ್ಲ ಅಲ್ಲ,
D U D C,
Yoganand P D Sir,
ನಮ್ಮ P D sir, P D.
ಇವ್ರ ಪಿ ಡಿ,
ಬರಕ್ಕೆ ಹೇಳಿ,
project
ಇವ್ರ ಪಿ ಡಿ ಬಂದಿದ್ದಾರೆ. ಅಂದ್ರೆ ಇವ್ರ ಮೇಲಧಿಕಾರಿ ತುಮಕೂರು ಅವರು ಡಿ
ಬರಕ್ಕೆ ಹೇಳಿ.
ತುಮಕೂರಲ್ಲಿ.
U D C.
Mister Yogananda, ಆ, ನಿಮ್ಮ ಆಫೀಸ್ ನಾವು ಬರ್ತೀವಿ ಅಂತ ನಿಮ್ಮ ಮಂಜುಳಾಗ ಹೇಳಿದ್ವಿ ನಾವು. ಇವಾಗ ಬಂದಿದ್ವಿ, ಎಕ್ಸೆಪ್ಟ್ ಮಂಜುಳಮ್ಮ ಯಾರು ಇಲ್ಲ. Is it the duty doing? ತಗೊಳ್ಳಿ, ಅವ್ರ ಮೇಲೆ ಯಾರ್ಯಾರಿಲ್ಲ ಎಮ್ ಲಿಸ್ಟ್ ತಗೊಳ್ಳಿ. Take action these people. ಬರ್ತಿದ್ದೀನಿ, ಮೇಡಮ್ ಹೇಳಿದ್ದೀನಿ. See the attitude of your officer. Informally should send the report. Show cause notice ಕೊಟ್ಟು dereliction of duty. Take action against these people. ಯಾರ ಇಲ್ಲ ಅವರೆಲ್ಲ.
ನಾನು ಗ್ರೂಪಲ್ಲಿ ಹಾಕಿದ್ದೀನಿ ಸರ್ ಎಲ್ಲರಿಗೂ ಇಲ್ಲಿ.
ಟಿ ಪಿ ಹಾಕಿದ್ವಲ್ಲ ನಾವು, ಯಾಕಿಲ್ಲ ಅವರು? ನಾವು ಬರುವಾಗ ಹೋಗಂಗಿಲ್ಲ ಅವ್ರು, ನಾವು ಬರೋವರೆಗೂ.
ನಾನು ಗ್ರೂಪಲ್ಲಿ ಹಾಕಿದ್ದೀನಿ ಸರ್.
ಯಾಕೆ ಅದು ಆಮೇಲೆ ಆಕ್ಷನ್ ತಗೊಳ್ಳಿ. ಹೋಗಿದ್ದಾರೆ ಇವಾಗ.
ಆಯ್ತಮ್ಮ, ಹೇಳಿದ್ಮೇಲೆ ಯಾಕೆ ನೀವು ಎನ್ಶೂರ್ ಮಾಡ್ಬೇಕಲ್ಲ ನಿಮ್ ಸ್ಟಾಫ್ ಇರೋದನ್ನ.
ಮೇಡಮ್, ನಿಮ್ ಕೆಳಗಡೆ ಕೆಲಸ ಮಾಡ್ತಾ ಇಲ್ವಾ?
ಇದ್ದಾರೆ ಸರ್, ಇದ್ದಾರೆ.
ಎಲ್ರಿಗೂ ನೋಟಿಸ್ ಕೊಡಿ, ಸಸ್ಪೆಂಡ್ ಮಾಡೋರ್ನು ಫಸ್ಟು. How can they go? Who is you will answer ನಾವು?
ಅವ್ರು ಅವ್ರು ಯಾರು?
ಕೊಡ್ತೀನಿ ಸರ್, ಇನ್ಫಾರ್ಮ್ ಮಾಡ್ತೀನಿ ಸರ್, ನೋಟಿಸ್ ಕೊಡ್ತೀನಿ ಸರ್ ಎಲ್ಲರಿಗೂ.
ಯೋಗಾನಂದ್ ಫೋನ್ ಮಾಡಿ ಸರ್, ಅವ್ರು ಪ್ರಾಜೆಕ್ಟ್ ಡೈರೆಕ್ಟರ್ D U D C.
ಮೂವ್ಮೆಂಟ್ ರಿಜಿಸ್ಟರ್ ಎಲ್ಲಿ?
ಅದು ಮ್ಯಾನೇಜರ್ ಟೇಬಲ್ ಇದೆ ಸರ್, ಮ್ಯಾನೇಜರ್ ಹತ್ರ.
ಅದು ಎತ್ಕೊಂಡೋಗ್ಬಿಟ್ಟಾನ?
ಮ್ಯಾನೇಜರ್ ಹತ್ರ ಇದೆ ಸರ್ ಮೂಮೆಂಟ್ ರಿಜಿಸ್ಟರ್.
ಕರೀರ ಅವ್ನಿಗೆ ಯಾವ ಮಗ ಮ್ಯಾನೇಜರ್.
ಎಲ್ಲಿದೆ ಅಮ್ಮ ಅವ್ರ ಮನೆ? ಅವ್ರಿಗೆ ಗೊತ್ತಿಲ್ವಾ? ಚ ಮಂಜಮ್ಮ, ಇಷ್ಟು ಹೇಳಿದ್ರೇನು ಇರ್ಬೇಕಲ್ಲ, ಕರ್ಸಿ.
ಚಲನವಲನ.
ಏನು ಚುಕ್ಕೆ?
ಅದು ಡೆಪ್ಟೇಷನ್ ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ ಸರ್, ಹಂಗಾಗಿ.
ಚುಕ್ಕೆ ಹಾಕ್ತೀರಿ?
ಅಲ್ಲೂ ಸೈನ್ ಹಾಕಿಲ್ಲ, ಇಲ್ಲೂ ಹಾಕಿಲ್ವಲ್ಲ.
ಅಲ್ಲಿ ಹಾಕಿಲ್ಲ ಸೈನು.
ಇಲ್ಲಿ ಡೆಪ್ಟೇಷನ್ ಬರಿಬೇಕಲ್ಲ ನೀವು, ಯಾವ ಡೆಪ್ಟೇಷನ್ ಅಂತ.
ಮೂವ್ಮೆಂಟ್ ರಿಜಿಸ್ಟರ್ ಬರ್ತಿದಾರಾ? ಅಲ್ಲಿ ಹೋಗಿದ್ದೀನಿ ಅಂತ ಕೊಡಿ.
ಅದು ಮ್ಯಾನೇಜರ್ ಹತ್ರ ಅವ್ರ ಟೇಬಲಲ್ಲಿ ಇದೆ ಸರ್.
ಆ, ಕೊಡ್ರಿ ಮ್ಯಾನೇಜರ್. ಎಲ್ಲಿ ಮ್ಯಾನೇಜರ್?
ಮ್ಯಾನೇಜರ್ ಇಲ್ಲಿ.
ಕರೀರಿ.
ಎಲ್ಲಿ ಮ್ಯಾನೇಜರ್?
ಮೇಡಮ್, ಈ ಚುಕ್ಕೆಗಳಲ್ಲಿ ಇಲ್ಲ, ಇಲ್ಲ ಆಬ್ಸೆಂಟ್ ಇಲ್ಲ ಪ್ರೆಸೆಂಟ್ ಎರಡು ಒಂದು ಹಾಕ್ಬೇಕು.
ಸರ್, ಅದು ಈಗ ಡೆಪ್ಟೇಷನ್ ಮಾಡ್ತಾ ಇದ್ದಾರಲ್ಲ ಸರ್, ಅದಕ್ಕೆ.
ಬರೀರಿ ಇಲ್ಲಿ ಡೆಪ್ಟೇಷನ್ ಅಂತ.
ಹಾಂ ಸರ್, ಆಯ್ತು ಸರ್, ಆಯ್ತು, ಬರ್ತೀನಿ.
ಉಳ್ಳ್ಯಾರ್ಗದ ಅಲ್ಲಿರ್ಬೇಕು ರಿಜಿಸ್ಟ್ರೇಷನ್. ಇಲ್ಲಿರ್ಬೇಕಿಲ್ಲ, ಅಲ್ಲಿರ್ಬೇಕು ಅಟೆಂಡೆನ್ಸ್. ಎರಡು ಕಡೆ ಇಲ್ಲ ಅವನು, ಎರಡು ಕಡೆ ಕೆಲಸ ಮಾಡ್ತಾ ಇಲ್ಲ.
ಅವರು ಈಗ
ಚುಕ್ಕೆ ಇಡೋ ಅರ್ಧ ನಿಮ್ಗೆ ಅಟೆಂಡೆನ್ಸ್ ರೂಲ್ಸ್ ಗೊತ್ತಾ?
ಸರ್, ಇವತ್ತು ಅವರು
ಆಯ್ತು ಮೇಡಮ್, ಅದು you aware?
Sir sir
ನಿಮ್ಗೆ ಗೊತ್ತಿದ್ಯಾ?
ಹಾಂ ಸರ್.
ಕೆ ಎನ್ ಎಸ್
ಆಬ್ಸೆಂಟ್ ಅಂತ ಬರಿಬೇಕು, ಇಲ್ಲ ಪ್ರೆಸೆಂಟ್ ಅಂತ ಬರಿಬೇಕು, ಇಲ್ಲ ಅವ್ರು ಸಿಗ್ನೇಚರ್ ಹಾಕ್ಬೇಕು.
ಇದು ಅವ್ರು ಮೀಟಿಂಗ್ ಹೋಗಿದ್ರಲ್ಲ.
ಚುಕ್ಕೆ ಮಾಡಂಗಿಲ್ಲ. ಇದು ಇದು ಅಡ್ಜಸ್ಟ್ಮೆಂಟ್ ನಿಮ್ದು ಅವ್ರದ್ದು.
ಇಲ್ಲ ಸರ್, ಅವರು ಮೀಟಿಂಗ್ ಹೋಗಿದ್ರಲ್ಲ ಸರ್, ಅದಕ್ಕೋಸ್ಕರ.
ಆಮೇಲೆ ಹಾಕೊಂತಾರ ಬಂದ ಅವನು.
ಇಲ್ಲಿಗೆಲ್ಲ
ಮೀಟಿಂಗ್ ಹೋಗಿ ಬರಿಬೇಕು ಮೀಟಿಂಗ್ ಅಂತ.
ಮಂಜಮ್ಮ, ನೀವು ಕೇಳ್ಬೇಕು ನೀವು.
ಸುಮ್ಮನೆ ಏನೋ ಮಾತಾಡಬೇಡ.
ಮಂಜಮ್ಮ, ಮಾಡಿ.
ಹಾಂ, ನೀವು ಸುಮ್ಮನೆ ಏನಿಲ್ಲ.
ದಿನಾನು ಮೀಟಿಂಗ್ ಹೋಗ್.
ಅವತ್ತಿನ ಕೆಲಸ ನೀವು ಮಾಡಲೇಬೇಕು. ಎಷ್ಟು ಖಾತಾ ಪೆಂಡಿಂಗ್ ಇದೆ, ಎಷ್ಟು ಅನಾಥರೈಸ್ಡ್ ಎನ್ಕ್ರೋಚ್ಮೆಂಟ್ಸ್ ಇದೆ, ಎಷ್ಟು ಕೆರೆ ಬರುತ್ತೆ ನಿಮಗೆ,
ಕೆರೆ ಎರಡು ಕೆರೆ ಬರುತ್ತೆ ಸರ್.
ಆ ಕೆರೆ ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ,
ಕೆರೆ ಕೆರೆ ಎನ್ಕ್ರೋಚ್ಮೆಂಟ್ ಅಲ್ಲಿ ಕೆರೆ.
ಈ ಕೆರೆ ಯಾವುದು ಎನ್ಕ್ರೋಚ್ಮೆಂಟ್ ಇಲ್ಲ ಸರ್, ಯಾವುದು ಇಲ್ಲ.
ಯಾವುದೂ ಇಲ್ಲ. ಯಾವ ಕೆರೆ ಅದು?
ನಮ್ಮ ಚಿಕ್ಕನಾಯಕನಹಳ್ಳಿ ಕೆರೆ ಯಾವುದು ಇಲ್ಲ ಸರ್.
ಎನ್ಕ್ರೋಚ್ಮೆಂಟ್ ಆಗಿಲ್ವಾ?
ಯಾವ ಕೆರೆ?
ಚಿಕ್ಕನಾಯಕನಹಳ್ಳಿ ಕೆರೆ ಸರ್.
ಚಿಕ್ಕನಾಗ್ನಳ್ಳಿ ಕೆರೆ.
ದೊಡ್ಡದು ಅದೇ ನೀರು ಕುಡಿಯೋಕೆ,
ಯಾವುದು
ಹಾ, ಇನ್ನೊಂದು ಕೆರೆ ಯಾವುದು?
ಕುಡಿಯೋಕೆ.
ಆ ಕಡೆ ಒಂದು ಇದೆ ಸರ್, ಅದು ಚಿಕ್ಕದು ಕೆರೆ ಅದು ಅದು ಇಲ್ಲ ಸರ್, ಎನ್ಕ್ರೋಚ್ಮೆಂಟ್ ಯಾವುದು ಇಲ್ಲ ಸರ್.
ಎನ್ಕ್ರೋಚ್ ಆಗಿದೆ. ಯಾವ್ದು ಎರಡು ಕೆರೆ ಆಗಿಲ್ಲ. ಆ ಕೆರೆ ಹೆಸರು ಯಾವುದು?
ಇಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ,
ಆ ಕೆರೆ ಹೆಸರೇನು?
ದಬ್ಬೆ ಕಟ್ಟ ಕೆರೆ.
ದಬ್ಬೆಘಟ್ಟ ಕೆರೆ. ಎನ್ಕ್ರೋಚ್ಮೆಂಟ್ ಆಗಿಲ್ಲ.
ಇಲ್ಲ ಇಲ್ಲ,
ಎರಡು ಇಲ್ವಾ?
ಎರಡು ಕೆರೆ ಆಗಿಲ್ಲ.
ಎರಡು ಇಲ್ವಾ?
ಎರಡು ಟೌನ್ ವ್ಯಾಪ್ತಿನಲ್ಲಿ ಇದೆ. ಇಲ್ಲ, ಆಗಿಲ್ಲ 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 ಆಗಿಲ್ಲ.
ಇಲ್ಲ, ಎನ್ಕ್ರೋಚ್ಮೆಂಟ್ ಆಗಿಲ್ಲ.
ಈ ಊರಲ್ಲಿ ಚರಂಡಿ, ಸ್ಟ್ರೀಟ್ ಲೈಟ್ಸು ಎಲ್ಲ ಕ್ಲೀನ್ ಆಗಿದೆಯೋ?
ಸ್ಟ್ರೀಟ್ ಲೈಟ್ಸ್ ಎಲ್ಲ ನೀಟಾಗಿದೆ ಸರ್. ಅದು ಎಲ್ಲ
ಲೈಟ್ ಮೇಲೆ ನೀಟಾಗಿದೆ, ಕೆಳಗಡೆ ಗಲೀಜು, ಚರಂಡಿ ಗಿರಂಡಿ ಇದು ಪಾರ್ಥೇನಿಯಮ್ಮು
ಎಲ್ಲ ಸರ್, ನಮ್ಮ ಟ್ವೆಂಟಿ ಎಲ್ಲ ಕ್ಲೀನ್ ಮಾಡಿಸ್ತೀವಿ ಸರ್.
ಮಾಡ್ತದಲ್ಲ. ಇವಾಗ ಕ್ಲೀನ್ ಇದೆಯಾ?
ಈಗ ಕ್ಲೀನ್ ಇದೆ ಸರ್, ಇದೆ ಸರ್.
ಆ ಇವತ್ತು ಎಲ್ಲ ಕ್ಲೀನ್ ಆಗಿದೆ.
ಎಲ್ಲ ಡೈಲಿ ಕ್ಲೀನ್ ಮಾಡ್ತಾರೆ ಸರ್.
ಹಿಂದ್ಗಡೆ ಹೋದ್ರೆ <laughs>
ಡೈಲಿ ಕ್ಲೀನ್ ಮಾಡೋದು ಬೇಡಮ್ಮ. ಒಂದು ನಿಮಿಷ. ನೇಚರ್ ಅಗೇನ್ಸ್ಟ್ ಆಗಿದೆ ಇವಾಗ ಆಲ್ರೆಡಿ. ಒಳ್ಳೇದಾಗಲ್ಲ ನಿಮಗೆ. Nature will take its own course. ಹೆಂಗ್ ಬೇಕಾದ್ರೆ ಮಾಡ್ಕೊಳುತ್ತೆ. ಎಕ್ಸಾಂಪಲ್ ನಡೀತಾ ನಮ್ಮ ಕಣ್ಮುಂದೆ ಆಗ್ತಾ ಇದೆ. ಯಾಕೆ ಹಿಂಗೆಲ್ಲ ಮಾಡ್ತೀರಿ? ಜನಗಳು ತೊಂದರೆ ಕೊಡ್ತೀರಿ ನೀವು.
ಸರ್, ನಾವೆಲ್ಲ ವರ್ಕ್ ಎಲ್ಲ ಕರೆಕ್ಟಾಗಿದೆ ಸರ್ ನಮ್ಮ.
ಎಲ್ಲಿದೆ ಇಲ್ಲಿ ರಿಜಿಸ್ಟರ್ ಸರ್ವೆ ಮಾಡಿದ್ರೆ ಮತ್ತೆ ಕತೆ ಹೇಳ್ತೀರಿ ನೀವು. Madam, you wish you strong.
Yes sir, strong ಆಗಿದೆ sir.
If you don't control your officers, you are unfit to continue. ಆಸ್ಪತ್ರೆ ದಿನ ಅಲ್ಲಿರ್ಬೇಕು ಆಸ್ಪತ್ರೆಯಲ್ಲಿ.
ಹೌದು ಸರ್.
ಆಮೇಲೆ ಅಲ್ಲಿ ಹಾಂ ಅಲ್ಲಿ ಎಕ್ಸ್ಪೈರಿ ಮೆಡಿಸಿನ್ಸ್ ಎಲ್ಲ ಇದೆ.
ಸರ್ ಸರ್ ನಾಳೆನೇ ನೋಟಿಸ್ ಇಶ್ಯೂ ಮಾಡ್ತೀನಿ
ನೀವೇನು ಮಾಡ್ತೀರಿ ಸರ್?
ಸರ್. ವಿಸಿಟ್ ಹೋದಾಗೆಲ್ಲ ಚೆಕ್ ಮಾಡಿ ಹೇಳಿ ಬಂದಿರ್ತೀವಿ ಸರ್.
ನೀವು ಬರೀ ಸ್ಟೋರಿ ಎಲ್ಲ ಆಗಲ್ಲ ನಮಗೆ. ಬಸ್ ಸ್ಟ್ಯಾಂಡಲ್ಲಿ ಅವನ್ನೆಲ್ಲ ಟಿ ಸಿ ಇವಾಗ ಹಂಗಾಗಿದೆ ಕತೆ. You should implement properly.
Sir, ನಾನು ಸರ್ ನಾನು ಒನ್ ಮಂತ್ ಆಗಿದೆ ಸರ್.
ಎಲ್ಲಿ ಇದೆಲ್ಲಿ ಜಿಮ್ಗಳು
ನಾನು do fresh here ಮಾಡ್ತೀನಿ ಸರ್.
ಎಷ್ಟು ದಿವಸ ಬೇಕು ಎಲ್ಲ ಅಪ್ಗ್ರೇಡ್ ಮಾಡೋದಕ್ಕೆ ನಿಮಗೆ?
ಇನ್ಚಾರ್ಜ್ ಇದ್ದೀನಿ, ಒನ್ ಮಂತ್ ಆಗಿದೆ.
ನನಗೆ ಬೇಕಾಗಿರೋ ಎಷ್ಟು ದಿವಸ ಬೇಕು ನಿಮಗೆ?
Sir, another three months sir ಎಲ್ಲ ರೆಕಾರ್ಡ್ ಮಾಡ್ತೀನಿ
ಬರ್ಕೋ, ಅವ್ರ ಹೆಸರು ಬರ್ಕೋ, ಈ ಡಾಕ್ಟರ್ ಹೆಸರು ಬರ್ಕೋ, ಇಬ್ಬರು ಹೆಸರು ಇಬ್ಬರು ಕಾಪಿ ಮಾಡು.
ಇನ್ಚಾರ್ಜ್.
ನ್ಯಾಷನಲ್
ಸರ್, ತೀನಂಶ್ರೀ ಓದಿರೋ ಶಾಲೆ ಸರ್
ಲೋಕಲ್ ಇವರು ಟ್ರಾಫಿಕ್
ಸರ್, ಪಿ ಡಬ್ಲ್ಯೂ D ಮತ್ತೆ highway.
ಅದು.
Who is P W D? ಇವರು
ಪಿ ಡಬ್ಲ್ಯೂ ಡಿ ಇಲ್ಲಿ ಬಂದಿಲ್ಲ.
P W D.
ಬಂದಿಲ್ಲ.
ಸರ್ ಸರ್ ತೀನಂಶ್ರೀ ಅಣ್ಣ.
ಫಿಫ್ಟೀನ್ ಡೇಸ್ ಆಗಿ ಇಪ್ಪತ್ತು ಆಕ್ಸಿಡೆಂಟ್ ಆಗಿದೆ ಸರ್ ಅಲ್ಲಿ ಸಲ್ಕಡೆ ಕ್ರಾಸ್ ಹತ್ರ. ಅವ್ರ ಮೇಲೆ ಎಫ್ I R ಮಾಡಿ ಅಂತಂದ್ರೆ ಎಫ್ I R ಮಾಡ್ತಾ ಇಲ್ಲ ಸರ್.
ಇದೊಂದು ಫೋಟೋ ನೋಡ್ಬಿಡಿ ಸರ್ ರಸ್ತೆದು. ಮೊನ್ನೆ ಜಲ್ಲಿ ಹಾಕಿ ಅಧ್ವಾನ ಮಾಡಿದ್ದಾರೆ. ಟೂ ವೀಲರ್ ಎಲ್ಲ ಬೀಳ್ತಿದ್ದಾರೆ ನೋಡಿ ಸರ್, ಈ ತರ ಜಲ್ಲಿ ಹಾಕಿ.
ನಮಗೆ ಕಳಿಸ್ಕೊಡಿ.
ಹಾ,
ಒಂದು ನಿಮಿಷ, ನೀವು ಪಿ ಡಬ್ಲ್ಯೂ ಇರೋಣ.
ಹಾಕಿ ಹೋಗಿದ್ದಾರೆ ಟೂ ವೀಲರ್. ಹಾ ಸರ್.
ನಾನು ಪಿ ಡಬ್ಲ್ಯೂ ಡಿ ಅವ್ರು ಯಾರು ಬಂದಿಲ್ಲ ಇಲ್ಲಿ. ನಾನು ಕೇಸ್ ಇಷ್ಟು ಮಾಡಿ ದಯವಿಟ್ಟು ನಿಮ್ಮ ಹತ್ರ ಮಾಹಿತಿ ಇದ್ದರೆ ನಮ್ಮ ಪಿ ಎಸ್ ಕೊಡಿ, ಅವ್ರು ತಗೊಂತಾರೆ.
ಅಲ್ಲ ಸರ್,
ನಾನು ಸುಮೋಟೋ ಕೇಸ್ ಇಷ್ಟು ಮಾಡ್ತೀನಿ.
ಸರ್ ಇದು ಎನ್ ಎಚ್ ಫೋರ್ ಅಲ್ಲಿ ಇಲ್ಲ, ನಮ್ಮ ಹತ್ರ ಇದೆ ಸರ್, ವರದಿ
ಏ, ನೀವು ಪೇಪರಲ್ಲಿ ಮಾಡ್ಕೊಡ್ರಿ, ಪೇಪರ್ ಪ್ರೆಸ್ಸಿಗೆ ಕೊಡಿ
ಆಯ್ತು ಸರ್, ನಿಮಗೆ ಕಳಿಸ್ಕೊಡ್ತೀವಿ.
ಇದೆ. ಕಳಿಸ್ತೇನೆ
ಕಳಿಸಿ ದಯವಿಟ್ಟು.
ಸರಿ ಸರ್.
ಸರ್. ತೀನಂಶ್ರೀ ಓದಿರೋ ಶಾಲೆ ಸರ್ ಅದು.
ಇವಾಗ ಒಂದು ನಿಮಿಷ ಅಣ್ಣ, ಇವಾಗ ಈ ಪಿ ಡಬ್ಲ್ಯೂ ಡಿ ಯಾರು ಬಂದಿಲ್ಲ ಅಲ್ಲ, ಒಂದು ನೀಟಾಗಿ ರೆಡಿ ಮಾಡಿ, ವರದಿ ಮಾಡಿ.
ಇಲ್ಲೊಂದು.
ಈ ಥರ ಆಗ್ತಾ ಇದೆ, ಅಧಿಕಾರಿಗಳು ಗಮನ ತಂದಿದ್ದು, ಯಾರು ಆಕ್ಷನ್ ತಗೊತಾ ಇಲ್ಲ. ಈ ಈ ಪತ್ರಿಕೆ ಮುಖಾಂತರ ಅವ್ರು ನೋಡ್ತಾ ಇರ್ತಾರೆ.
ಸುದ್ದಿ ಮಾಡ್ರಿ ಕೊಡೋಣ.
ಇವಾಗ ಅವ್ರು ಯಾರು ಆಕ್ಷನ್ ತಗೊಳ್ತಾ ಇಲ್ಲ ಅಂದರೆ ನಾನು ಒಂದು ವಾರ ನೋಡ್ತೀನಿ. ನೀವು ಪೇಪರ್ ದಯವಿಟ್ಟು ಕಳಿಸಿ ನನಗೆ. I will take suo motu case register ಮಾಡ್ತೀನಿ ಪಿ ಡಬ್ಲ್ಯೂ ಮೇಲೆ.